ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ ಅಂತಂದ್ರೆ ಸಾಬುದಾನ ವಡ ಮಾಡಕತ್ತೀವಿ ರೀ. ಸಬ್ಬಕ್ಕಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಒಂದು ಕಪ್ ಸಾಬುದಾನ ತೊಗೊಂಡಿದ್ದೀನಿ. ಅದಕ್ಕೆ ಮೇಲೆ ಸ್ವಲ್ಪ ಹಸಿ ಕರಿಬೇವು ಸಣ್ಣ ಕೈಯಿಂದ ಚೂಟ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಬೆಳಗ್ಗೆ ನೆನೆ ಹಾಕಿದ್ದೆ, ಇವಾಗ ನೈಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಬೆಳಗ್ಗೆ ನೆನೆ ಹಾಕಿದ್ದೆ, ಇವತ್ತು ಉಪವಾಸ. ಈಗ ನೋಡಿ, ಎರಡು ಬಟಾಟಿನ ಏನದ, ಎರಡು ಆಲೂಗಡ್ಡೆ ಕುದಿಸಿಟ್ಟಿದ್ದೆ, ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇಲ್ಲಿ ನೋಡಿ, ಸಣ್ಣಗೆ ಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೀನಿ, ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೊತೀನಿ. ಎಲ್ಲ ಅಷ್ಟು ಮಿಕ್ಸ್ ಮಾಡ್ಕೊತೀನಿ. ವಡ ಮಾಡಕತ್ತೀನಿ ನೋಡ್ರಿ ನಾನು, ಸಾಬುದಾನಿ ವಡ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಜೀರಿಗೆ ಹಾಕ್ಕೊತೀನಿ ನೋಡಿರಿ, ಜೀರಿಗೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ, ಒಂದೇ ಕೈಯಿಂದ ಅಂದ್ರೆ ಆಗಲ್ಲ. ಇದೆಲ್ಲ ಮಿಕ್ಸ್ ಮಾಡ್ಕೊಂಬಳಕ ನಿಮ್ಗೆ ಸಿಗ್ತೀನಿ, ಹೆಂಗೆ ಮಿಕ್ಸ್ ಮಾಡ್ಕೊಂಡೆ ಅಂತ ತೋರಿಸ್ತೇನೆ ನಿಮ್ಗೆ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಎಲ್ಲನೂ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ನಾನೇನು ಇದಕ್ಕೆ ಕಲರ್ ಹಾಕಿಲ್ಲ, ಏನೂ ಇಲ್ಲ, ಬರೀ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶೇಂಗಾ ಪೌಡ್ರು, ಉಪ್ಪು, ಜೀರಿಗೆ, ಆಲೂಗಡ್ಡೆ, ಸಾಬುದಾನ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕೊತ್ತಂಬರಿ ಹಾಕ್ಕೋಬೋದು, ಸಬ್ಬಸಿಗೆ ಸೊಪ್ಪು ಹಾಕ್ಕೋಬೋದು, ಆಮೇಲೆ ನಿಮ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಆಮೇಲೆ ಚಾಟ್ ಮಸಾಲೆ ಹಾಕ್ಕೋಬೋದು. ಆದರೆ ನನ್ನ ಹತ್ರ ಯಾವ ಮಸಾಲೂ ಇಲ್ಲ, ನುಸ್ತಾ ಇಷ್ಟೇ ಮಾಡ್ತೀನಿ ನೋಡಿರಿ. ನನ್ನ ಹತ್ರ ಏನಿರೋದ್ರೊಳಗೆ ಹಾಕಿಬಿಟ್ಟು ಮಾಡ್ತೀನಿ ಇಷ್ಟು ಪ್ಲೇನಾಗಿ, ಯಾವ ಕಲರ್ ಹಾಕಿಲ್ಲ, ಏನೂ ಇಲ್ಲ, ಈ ಥರ ಮಾಡ್ತೀನಿ ನೋಡಿರಿ ನಾನು. ಓಕೆ ಸ್ನೇಹಿತರೆ, ಇಲ್ಲಿ ಸಾಬುದಾನ ಪಕೋಡ ರೆಡಿ ಆಗ್ತಾ ಇದ್ದಾವೆ. ಸಾಬುದಾನ ಪಕೋಡ. ಈ ಕಡೆ ಬಂದರೆ ಇಲ್ಲಿ ನೋಡಿ, ಸೂಸ್ಲಾ, ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಳ ಒಗ್ಗರಣೆ ಅದು ರೆಡಿಯಾಗಿದೆ. ಬರ್ರಿ ಸರ್ವ್ ಮಾಡೋಣ. ಬಿಸಿ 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 ಇದೆ ನೋಡಿ, ಬಿಸಿ ಬಿಸಿ ಒಗ್ಗರಣೆ, ಸೈಡ್ಗೆ ಪಕೋಡ. ವಾವ್, ಸೂಪರಾಗಿರುತ್ತಲ್ಲ. ಓಕೆ, ಇಲ್ಲಿ ಎರಡು ಕರ್ಚಿಕಾಯಿ, ಸೈಡ್ಗೆ ಮಾಡಿರುವಂಥ ಪಕೋಡ. ಬರ್ರಿ ಟಿಫಿನ್ ಮಾಡೋಣಂತ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.